ನಾಗರಹೊಳೆಯಿಂದ ಇರ್ಪು ಜಲಪಾತ 33 ಕಿಲೋಮೀಟರ್ ಆಗುತ್ತೆ. ನಾವು ಕೂಡ ಹೊರಟ್ವಿ, ಬಟ್ ನಾವು ಹೋಗಿದ್ದು ಸ್ವಲ್ಪ ಲೇಟ್ ಆಯಿತು. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು 5 ಗಂಟೆಗೆ ಕ್ಲೋಸ್ ಅಂತ. ಸ್ಟಾರ್ಟಲ್ಲೇ ಪ್ಲಾಸ್ಟಿಕ್ ನಿಷೇಧಿಸಲಾಗಿದೆ ಅಂತ ಬೋರ್ಡ್ ನೋಡಿದ್ವಿ. ನಾವು ಜಲಪಾತ ತಲುಪೋ ತನಕನೂ ಸ್ವಲ್ಪನೂ ಗಲೀಜಿರ್ಲಿಲ್ಲ. ನಾವು ಏನು ಪಾರ್ಕ್ ಮಾಡ್ತೀವಿ ಅಲ್ಲಿಂದ ಜಲಪಾತ ತನಕ 1 ಕಿಲೋಮೀಟರ್ ಆಗುತ್ತೆ.
ವಾವ್ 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 ವಾವ್, ಸಖತ್ತಾಗಿದೆ ಸಖತ್ತಾಗಿದೆ.
ನಾವು ಹೋದಾಗಲೇ 4 ಗಂಟೆ ಆಗಿತ್ತು. 1 ಗಂಟೆ ಅಷ್ಟೇ ಆಟ ಆಡಿದ್ದು, ಯಾಕೆಂದರೆ 5 ಗಂಟೆಗೆ ಅದು ಫುಲ್ ಕ್ಲೋಸು, ಯಾರನ್ನು ಬಿಡೋದಿಲ್ಲ. ಬಂಡೆ ಮೇಲೆ ನೀರು ಹರಿದು ಸ್ವಲ್ಪ ಪಾಚಿ ಇದೆ, ಇಳಿವಾಗಂತೂ ಸ್ವಲ್ಪ ಕೇರ್ಫುಲ್ಲಾಗಿ ಇಳಿಬೇಕು. ಮಕ್ಕಳು ಅಷ್ಟೇ ಕೇರ್ಫುಲ್ಲಾಗಿ ನೋಡ್ಕೋಬೇಕು.
ನೀರ್ ಜಾಸ್ತಿ ಆಗೋದು ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ ಇಲ್ಲಿ?
ಇಲ್ಲಿ 3 ದಿನಕ್ಕೊಂದ್ಸಲಿ ಓವರ್ಫ್ಲೋ ಇದ್ರೆ ಗೊತ್ತಾಗುತ್ತೆ.
ಸೊ ನೀವು ಇನ್ಫಾರ್ಮ್ ಮಾಡ್ತೀರಾ ಇಳಿದಂಗೆ ನೀರಿಗೆ?
ಇನ್ಫಾರ್ಮ್ ಮಾಡ್ತೀವಿ. ಫಸ್ಟ್ ಒಂದು ಕೌಂಟರ್ ಹತ್ರ ಒಂದು ಬೋರ್ಡ್ ಹಾಕ್ತೀವಿ.
ಹಾ, ಸೊ ಎಂಟ್ರಿನೇ ಕೊಡಲ್ವಾ?
ಆಮೇಲೆ ಅಲ್ಲಿ ಎಂಟ್ರಿ ಅಂದ್ರೆ ನೋಡ್ಕೊಂಡು ಹೋಗ್ಬೇಕು, ಸೇಫ್ಟಿ ಇರುತ್ತೆ.
ಹಾ, ಓಕೆ.
ನೀರಿಗೆ ಇಳಿಯಂಗಿಲ್ಲ.
ಇಲ್ಲಿ ಯಾರು ಇನ್ ಕೇಸ್ ಆ ಥರ ಆದ್ರೆ ಸ್ವಿಮ್ಮರ್ ಆ ಥರ ಏನು ಇಲ್ವಾ?
ಇಲ್ಲ ಇಲ್ಲ, ಏನಿಲ್ಲ. ಬೇಸಿಗೆಯಲ್ಲಿ ಮಾತ್ರ ಇವಾಗ ಮಳೆಗಿಳೆ ಜಾಸ್ತಿ ಆದ್ರೆ ಹೇಳ್ತೀವಿ ಫಸ್ಟ್.
ಯಾರಿಲ್ಲ. ನಮ್ ನಮ್ ಸೇಫ್ಟಿ ನಾವೇ ಜವಾಬ್ದಾರರು.
falls ನೋಡಿದಾಗ ಬೇಗ ಬರಬೇಕಿತ್ತು ಅಂತ ಅನ್ನಿಸ್ತು. ಮಕ್ಕಳಂತೂ ಫುಲ್ ಖುಷಿಯಾದರು. ಇನ್ನು ನೈಟು ಎಲ್ಲ ಫಿಶ್ನೆಲ್ಲ ರೆಡಿ ಮಾಡಿಟ್ಟು ಬಂದಿದ್ರು ತವಾ ಫ್ರೈಗೆ ಅಂತ ಹೇಳ್ಬಿಟ್ಟು. ಮಕ್ಕಳೆಲ್ಲ ಫಾಲ್ಸಲ್ಲಿ ಆಟಾಡ್ಬಿಟ್ಟು ಹೊಟ್ಟೆ ಹಸ್ಕೊಂಡು ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಬ್ಯಾಟಿಂಗ್ ಮಾಡಾಯಿತು. ಎಲ್ಲರೂ ಮಾತಾಡ್ಕೊಂಡು ಮಲಗಿದ್ದು ಆಲ್ಮೋಸ್ಟ್ ಲೇಟೇ ಆಗೋಯ್ತು. ಅನಿಮಲ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಮಕ್ಳಿಗೆ ಬೇಜಾರಾಗಿತ್ತು. ಬಟ್ ಫಾಲ್ಸಲ್ಲಿ ಆಟಾಡಿದ್ಮೇಲೆ ಫುಲ್ಲು ಖುಷಿಯಾದರು. ಇನ್ನು ಬೆಳಗ್ಗೆ ಎದ್ದು ನಾವು ಹಾಸನ ಕಡೆಗೆ, ಇನ್ನು ಗುರುವಣ್ಣ ಕಲ್ಯಾಣಿ ಅಣ್ಣವರು ಬ್ಯಾಂಗ್ಳೂರ್ ಕಡೆಗೆ ಎಲ್ಲ ಇವಾಗ ಹೊರಡ್ತಾ ಇದ್ದೀವಿ. ಇರ್ಪು ಜಲಪಾತ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಯಾವುದು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆಬ್ವಿಯಸ್ಲಿ ಅದು ಡೇಂಜರಸ್ ಇದ್ದೇ ಇರುತ್ತೆ. ನಾವು ನಮ್ಮ ಎಚ್ಚರಿಕೆಯಿಂದ ಇದ್ದರೆ ನಮಗೆ ತುಂಬಾ ಒಳ್ಳೆಯದು. Thank you.